ಕಾನೂನು ಎಂಬ ಪದ ಕೇಳಿದೊಡನೆಯೇ ಬಹಳಷ್ಟು ಜನ ಆತಂಕಕ್ಕೆ ಒಳಗಾಗುತ್ತಾರೆ.
ಕಾನೂನು ಎಂದರೆ ಬರೀ ನ್ಯಾಯ ಮಾತ್ರವಲ್ಲ, ವಾಸ್ತವ ನಿಯಮಗಳ ಕ್ರಮಬದ್ಧ ಜೋಡಣೆಯೇ ಕಾನೂನು.
ಬನ್ನಿ, ಅಂತಹ ಕಾನೂನಿನ ಬಗ್ಗೆ ನುರಿತ ವಕೀಲರಿಂದ ಮಾಹಿತಿ ಪಡೆಯೋಣ.
ತಪ್ಪದೆ ಕೇಳಿ ಕಾನೂನು ಸಲಹೆ ಕಾರ್ಯಕ್ರಮ
ಪ್ರತಿ ಶುಕ್ರವಾರ ಬೆಳಗ್ಗೆ 9:20ಕ್ಕೆ.
ಮರುಪ್ರಸಾರ ಶನಿವಾರ ಮಧ್ಯಾಹ್ನ 3:40ಕ್ಕೆ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ಈ HD ಕೋಟೆಯಲ್ಲಿ ಪ್ರತಿ ತಿಂಗಳು ಕೂಡ ಮಿಸ್ಸಿಂಗ್ ಕಂಪ್ಲೇಂಟ್ಗಳು ಬರ್ತಾ ಇದೆ. ಮತ್ತೆ ಜಾಸ್ತಿ ಬಾಲ್ಯ ವಿವಾಹ ಪದ್ಧತಿಗಳಾಗ್ತದೆ. ಬಾಲ್ಯ ವಿವಾಹ ಪದ್ಧತಿ ನೀವು ಹುಡುಗ ಹುಡುಗಿ ಇಷ್ಟಪಟ್ಟು ಹೋದ್ರೆ ಈ ಪ್ರಾಬ್ಲಮ್ ಆಯ್ತು. ಬಟ್ ನೀವು ತಂದೆ ತಾಯಿ ಎರಡು ಕುಟುಂಬದವ್ರು ಒಪ್ಪಿ ಬಾಲ್ಯ ವಿವಾಹ ಮಾಡಿದಂತ ಸಂದರ್ಭದಲ್ಲಿ ಆಕೆ ಫಿಸಿಕಲಿ ಮೆಚೂರ್ಡ್ ಆಗಿರಲ್ಲ, ಆಕೆಗೆ ಫಿಸಿಕಲಿ ಆಗಿ ಹಲವಾರು ರೋಗ ರುಜಿನಗಳು ಕಾಣಿಸ್ಕೊಳ್ಳುವಂಥದ್ದು, ಮತ್ತೆ ಹುಟ್ಟಂತ ಮಕ್ಕಳು ಅಂಗವಿಕಲರಾಗಿ ಹುಟ್ಟುವಂಥದ್ದು, ಮತ್ತೆ ಆಕೆ ಮತ್ತೆ ಆತನ ವಿದ್ಯಾಭ್ಯಾಸ ಕೂಡ ಯಶಸ್ವಿಯಾಗಿ ಮಾಡದೇ ಇರೋಂಥದ್ದು, ಎಲ್ಲಾ ಕಾರ್ಯಗಳಿಗೆ ಪೋಷಕರು ಜವಾಬ್ದಾರರಾಗ್ತಾರೆ. ಮತ್ತೆ ಇನ್ನೊಂದು ಮಹಿಳಾ ದೌರ್ಜನ್ಯ. ಮಹಿಳಾ ದೌರ್ಜನ್ಯ ಅಂದ್ರೆ ಮನೇಲೇ ಆಗೋಂಥದ್ದು. ಇಲ್ಲೇನಂದ್ರೆ ಅತ್ತೆ ಸೊಸೆಗೆ ಹಿಂಸೆ ಕೊಡುವಂಥದ್ದು ಇರ್ಬೋದು, ಮತ್ತೆ ಗಂಡ ಹೆಂಡತಿಗೆ ಕಿರುಕುಳ ಕೊಡುವಂಥದ್ದು ಇರ್ಬೋದು. ಈ ವಿಚಾರಗಳು ನಾವು ಕೂಡ ನ್ಯಾಯಾಲಯದಲ್ಲಿ ಗಮನಿಸ್ತೀವಿ. ಇದನ್ನ ಸಾಹೇಬರು ಹೇಳ್ದಂಗೆ ನಾವು ಹೇಳೋಂಥ ಸಜೆಷನ್ ಏನಪ್ಪಾ ಅಂತಂದ್ರೆ, ಇದು ಪ್ರತಿನಿತ್ಯ ಎಲ್ಲರ ಮನೆಯಲ್ಲೂ ಕೂಡ ಆಗಂಥದ್ದು. ಈ ವಿಚಾರನ ಇಟ್ಕೊಂಡು ನೀವು ಅತ್ತೆ ಮಾವ ಎಲ್ಲರ ಮೇಲೂ ಸೇರಿಸಿ ಕಂಪ್ಲೇಂಟ್ ಕೊಡುವಂಥದ್ದು, ಈ ಸೆಕ್ಷನ್ ಕಾನೂನು ಏನಿದೆ ಇದನ್ನ ಮಿಸ್ಯೂಸ್ ಮಾಡ್ಕೊಳ್ಳುವಂಥದ್ದು ಬೇಡ. ನೀವು ಪ್ರತಿನಿತ್ಯ ಗಲಾಟೆ ಮಾಡಿದ್ರು ಕೂಡ ನಿಮ್ ನಡುವೆ ಪುನಃ ಒಂದಾಗ್ತಾರೆ, ಇಬ್ರು ಚೆನ್ನಾಗಿರ್ತೀರ. ನೀವು ಸ್ಟೇಷನ್ ಬಂದು ಕೋರ್ಟ್ಗೆ ಬಂದು ಪುನಃ ಒಂದಾಗಿ ಬರೋದಕ್ಕಿಂತ ನೀವೇನೇ ಗಲಾಟೆ ಮಾಡಿದ್ರು ಅಲ್ಲಲ್ಲೇ ಸಮಜಾಯಿಷಿ ಮಾಡ್ಕೊಂಡು ಒಳ್ಳೆ ರೀತಿ ಜೀವನ ಮಾಡಿಸ್ತಾ ಅಲ್ಲಿ ಬರೋಂತ ಒಂದು ಅವಶ್ಯಕತೆ ಕೂಡ ತಪ್ಪುತ್ತೆ ಅಂತ ಹೇಳ್ಬೋದು. ಇಲ್ಲಿ ಗಂಭೀರವಾಗಿ ಎರಡು ವಿಚಾರಗಳೇನಪ್ಪಾ ಅಂತಂದ್ರೆ, ಒಂದು ಬಾಲ್ಯ ವಿವಾಹ ಪದ್ಧತಿ ಈ ತಾಲೂಕಲ್ಲಿ ಹೆಚ್ಚಾಗಿರೋಂಥದ್ದು, ಇನ್ನೊಂದು ಪೋಕ್ಸೋ ಸಂಬಂಧಪಟ್ಟದ್ದು. ಇದನ್ನ ವಿದ್ಯಾರ್ಥಿಗಳು ಕೂಡ ತಿಳ್ಕೊಳ್ಬೇಕು, ಮತ್ತೆ ಶಿಕ್ಷಕರು ಕೂಡ ಇವೆರಡು ಕಾನೂನು ಅಡಿಯಲ್ಲಿ ಏನ್ ಪರಿಣಾಮ ಬೀರ್ತದೆ ಅನ್ನೋದು ಶಿಕ್ಷಕರು ಕೂಡ ಈಗ ಅವ್ರಿಗೆ ಸಿಲೆಬಸ್ ಇಲ್ಲದೆ ಇರ್ಬೋದು, ಇವೆರಡು ಆಕ್ಟ್ಗಳ ಬಗ್ಗೆ ಅವ್ರಿಗೆ ಶಿಕ್ಷಕರಿಗೆ ಸಿಲೆಬಸ್ ಇಲ್ಲ. ಸಿಲೆಬಸ್ ಇಲ್ಲದೆ ಇದ್ರು ಕೂಡ ನೀವು ಅವ್ನಿಗೆ ಎಷ್ಟೇ ವಿದ್ಯಾಭ್ಯಾಸವನ್ನ ನೀಡಿ SLC PUCಯಲ್ಲಿ 99% ತೆಗಿಸಿದ್ರು ಕೂಡ ಕಾನೂನಿನ ಅರಿವು ಇಲ್ದೇನೆ ಈ ಆಕ್ಟ್ ಅಡಿಯಲ್ಲಿ, ಈ ಕಾನೂನು ಅಡಿಯಲ್ಲಿ ಅವನು ಒಬ್ಬ ಸಾಮಾನ್ಯ ಮನುಷ್ಯ ಅಂತಂದ್ಮೇಲೆ ಅವ್ನಿಗೆ ಎಲ್ಲಾ ರೀತಿಯ ಆಸೆಗಳು ಇರ್ತದೆ. ಅವನು ನೀವು ಓದಿಸ್ಬೋದು, ಅವನು 99% ನೀವು ತೆಗಿಸ್ಬೋದು. ಆದ್ರೆ ಏನೋ ಕಾನೂನು ಗೊತ್ತಿಲ್ಲದೆ ತಪ್ಪು ಮಾಡಿದಂತ ಸಂದರ್ಭದಲ್ಲಿ ತಂದೆ ತಾಯಿಗಳಾಕಂತ ಎಫರ್ಟ್ ಇರ್ಬೋದು, ಶಿಕ್ಷಕರ ಹಾಕ್ತಿ ಅವನಿಗೆ 99% ಹಾಕ್ದಂತ ಒಂದು ಎಫರ್ಟ್ ಇರ್ಬೋದು, ಎಲ್ಲ ಕೂಡ ವೇಸ್ಟ್ ಆಗುತ್ತೆ. ಒಬ್ಬ ಮನುಷ್ಯನಿಗೆ ನೀವೇನು ಅವನಿಗೆ ಸಿಲೆಬಸ್ ಓದಿಸೋದು, 90% ತೆಗಿಸ್ಬೇಕು, ಎಷ್ಟು ಜಾಗ್ರತೆಯಿಂದ ನೀವು ಪಾಠ ಹೇಳ್ಕೊಡ್ತೀರಾ, ಟ್ಯೂಷನ್ ಸೇರಿಸ್ತೀರಾ, ಮಕ್ಕಳು ಓದ್ಬೇಕು ಅಂತ ಎಲ್ಲರೂ ಕಾನ್ವೆಂಟ್ ಸೇರಿಸೋ ಅಂಥದ್ದು ನೀವೇನ್ ಜವಾಬ್ದಾರಿ ಇರ್ತದೆ. ಕಾನೂನು ಏನಿದೆ ಅದನ್ನ ತಿಳಿಸೋ ಅಂಥದ್ದು, ತಿಳ್ಕೊಳ್ಳೋ ಅಂಥದ್ದು ಕೂಡ ನಿಮ್ ಜವಾಬ್ದಾರಿ ಆಗಿರ್ತದೆ. ಏನಿಲ್ಲ, ನಿಮ್ಮ ಮಕ್ಕಳಿಗೆ ಮೊಬೈಲ್ನ ತುಂಬಾ ದೂರ ಇಡಿ, ಮತ್ತೆ ನ್ಯೂಸ್ ಚಾನೆಲ್ ತೋರ್ಸೋದನ್ನ ಆದಷ್ಟು ಅವಾಯ್ಡ್ ಮಾಡಿ. ಚಂದನ ಟಿವಿ ಇದೆ, ಚಂದನ ಟಿವಿಯನ್ನು ನೋಡ್ಸೋದಕ್ಕೆ ಇದು ಮಾಡಿ. ಆ ನ್ಯೂಸ್ ಚಾನೆಲ್ ತೋರ್ಸೋದಕ್ಕಿಂತ ನಿಮ್ಮ ಮಕ್ಕಳಿಗೆ ನ್ಯೂಸ್ ಪೇಪರ್ ಓದಿಸಿ. ಈಗ ಎಷ್ಟೆಷ್ಟೋ ವೇಸ್ಟ್ ಖರ್ಚು ಮಾಡ್ತೀರಾ ನೀವು. 5 ರೂಪಾಯಿ 6 ರೂಪಾಯಿ ಕೊಟ್ಟರೆ ಒಂದು ಒಳ್ಳೆ ನ್ಯೂಸ್ ಪೇಪರ್ ಬರ್ತದೆ. ಮನೆಗೆ ತರ್ಸ್ಕೊಂಡು ಮಕ್ಕಳಿಗೆ ನ್ಯೂಸ್ ಪೇಪರ್ ಓದಿಸಿ. ನ್ಯೂಸ್ ಚಾನೆಲ್ನ ಆದಷ್ಟು ಅವಾಯ್ಡ್ ಮಾಡಿಸಿ, ಮತ್ತೆ ಮೊಬೈಲ್ನ ಅವಾಯ್ಡ್ ಮಾಡಿಸಿ. ನಮ್ಮೆಲ್ಲರ ಉದ್ದೇಶ ಇರೋ ಅಂತ ಕಾನೂನನ್ನ ನಿಮ್ಗೆ ತಿಳಿಸೋ ಅಂಥದ್ದು. ಇರೋ ಅಂತ ಕಾನೂನನ್ನ ತಿಳಿಸಿದ್ರೆ ಅಪರಾಧಗಳು ಕಡಿಮೆ ಆಗುತ್ತೆ, ನೀವೆಲ್ಲ ಸ್ಟೇಷನ್ ಕೋರ್ಟಿಗೆ ಬರೋದು ಕಡಿಮೆ ಆಗುತ್ತೆ ಅನ್ನೋದು ನಮ್ಮ ಉದ್ದೇಶ. ನಿಮ್ಮೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಈ ಪೋಕ್ಸೋ ಕಾಯ್ದೆ ಅಂದರೆ ಬೇರೆ ಕಾಯ್ದೆ ರೀತಿ ಈ ಕಾಯ್ದೆ ಅಲ್ಲ, ಇದು ವಿಶೇಷವಾದ ಒಂದು ಕಾಯ್ದೆ. ಈ ಕಾಯ್ದೆ ಎಲ್ಲ ನ್ಯಾಯಾಲಯದಲ್ಲಿ ಬಗೆಹರಿಸಲು ಸಾಧ್ಯವಿಲ್ಲ. ಈ ಕಾಯ್ದೆ ವಿಶೇಷವಾಗಿ ಸ್ಪೆಷಲ್ ಕೋರ್ಟ್ ಅಂದರೆ ಪ್ರತಿ ಜಿಲ್ಲೆಯಲ್ಲಿ ಒಂದು ನ್ಯಾಯಾಲಯದಲ್ಲಿ ಈ ಕಾಯ್ದೆಯ ಬಗ್ಗೆ ಯಾರು ಅಪರಾಧಿ ಇರ್ತಾರೆ ಅಥವಾ ಆರೋಪಿ ಇರ್ತಾರೆ ಅಂಥವ್ರನ್ನ ವಿಚಾರಣೆ ಮಾಡುವಂಥ ಈ ಕಾಯ್ದೆಯಲ್ಲಿ ವಿಶೇಷ ನ್ಯಾಯಾಲಯವನ್ನು, ಅಂದರೆ ಮೈಸೂರು ಜಿಲ್ಲೆಯಲ್ಲಿ ಒಂದು ನ್ಯಾಯಾಲಯ ಇದೆ, ಡಿಸ್ಟ್ರಿಕ್ಟ್ ಕೋರ್ಟು. ಅದರಲ್ಲಿ ಸಂಬಂಧಪಟ್ಟಂಗೆ ಮಾತ್ರ ಈ ಕಾಯ್ದೆ ಬಗ್ಗೆ ನ್ಯಾಯಾಲಯದಲ್ಲಿ ನ್ಯಾಯವನ್ನು ಒದಗಿಸಲು ಅಥವಾ ಯಾರು ಶಿಕ್ಷೆಗೆ ಒಳಗಾಗಿರ್ತಾರೆ ಅಂಥವ್ರಿಗೆ ಟ್ರಯಲ್ ನಡೆಯೋದು, ಕೋರ್ಟ್ ವಿಚಾರಣೆ ಮಾಡುವಂಥ ಸಂದರ್ಭಗಳು ಇರುತ್ತವೆ. ನೋಡಿ, ಪೋಕ್ಸೋ ಕಾಯ್ದೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ಅದರಲ್ಲೂ ನಮ್ಮ ಕೋಟೆ ತಾಲೂಕಲ್ಲಿ ತುಂಬ ಪ್ರಕರಣಗಳು ಕಂಡು ಬರ್ತಾ ಇದೆ. ಕೋಟೆ ತಾಲೂಕಲ್ಲಿ ಈಗ ರೀಸೆಂಟಾಗಿ ಅಚ್ಚುಂಡಿ ಗ್ರಾಮ ಅಂತ ಕೇಳಿರ್ಬೋದು. ಕೋಟೆ ತಾಲೂಕಲ್ಲಿ ಅಚ್ಚುಂಡಿ ಗ್ರಾಮ ಕೇಳಿದ್ದೀರಾ? ಪೇಪರು ಮತ್ತು ಟಿವಿ ಮಾಧ್ಯಮದಲ್ಲಿ ಎಲ್ಲ ಕಡೆ ಈ ಅಚ್ಚುಂಡಿ ಗ್ರಾಮದಲ್ಲಿ ಪೋಕ್ಸೋ ಕಾಯ್ದೆಗೆ ಒಳಪಟ್ಟಂತ ಶಿಕ್ಷಕರಿಗೆ ಕಷ್ಟ ಜೈಲಲ್ಲಿದ್ದಾರೆ ಈಗಲೂ ಸಹ. ನಾವು ಈ ದಿನ ಹೇಗೆ ನಾವು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ, ಅದೇ ರೀತಿ 2 ದಿನ ಹಿಂದೆ ಆ ಗ್ರಾಮದಲ್ಲಿ ನಾವು ಪ್ರೋಗ್ರಾಮ್ ಮಾಡಿ ಇದೇ ಪೋಕ್ಸೋ ಕಾಯ್ದೆ ಮತ್ತು ಬಾಲ್ಯ ಅಪರಾಧ ಬಗ್ಗೆ ಅರಿವನ್ನು ಮೂಡಿಸಿ ಹೋದಂಥ ಸಂದರ್ಭದಲ್ಲಿ 2 ದಿನ ಆದಮೇಲೆ ಈ ಪ್ರಕರಣ ಬೆಳಕಿಗೆ ಬರ್ತದೆ. ಅಂದರೆ ಒಬ್ಬ ಶಿಕ್ಷಕ ಹೆಣ್ಣು ಮಕ್ಕಳಿಗೆ ಕೆಲವು ಟ್ಯಾಬ್ಲೆಟ್ಗಳನ್ನ ಕೊಟ್ಟು ಲೈಂಗಿಕ ಕಿರುಕುಳ ಕೊಡ್ತಾ ಇದ್ದ. ಅದು ತುಂಬಾ ದಿನಗಳಿಂದ ನಡ್ಕೊಂಡು ಬರ್ತಾ ಇತ್ತು. ಆದ್ರೂ ಸಹ ಅವರಲ್ಲಿ ಧೈರ್ಯ ಇರಲಿಲ್ಲ, ಅದನ್ನ ಕಂಪ್ಲೇಂಟ್ ಆಗಲಿ ಮತ್ತೊಂದಾಗಲಿ ಕೊಡೋಕೆ ಇಷ್ಟಪಟ್ಟಿಲ್ಲ. ಆದ್ರೆ ನಾವು ಪ್ರೋಗ್ರಾಮ್ ಮಾಡಿ ಹೋದ್ಮೇಲೆ ಆಕೆ ಧೈರ್ಯ ಬರ್ತೋ ಇಲ್ಲ ಮತ್ತೊಂದು ಏನೋ ಆಯ್ತೋ ಗೊತ್ತಿಲ್ಲ, ಆಕೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ, ಆ ಮಾಸ್ಟರ್ನ ಅರೆಸ್ಟ್ ಮಾಡ್ತಾರೆ. ಈಗಲೂ ಕೂಡ ಜೈಲಲ್ಲಿದ್ದಾರೆ. ಅದು ನಡೆದಿರೋದು ನಮ್ಮ ಕೋಟೆ ತಾಲೂಕು ಅಕ್ಸುಂಡಿ ಗ್ರಾಮದಲ್ಲಿ ನಡೆದಿದೆ. ಅಂದ್ರೆ ನಮ್ಮ ಕೋಟೆ ತಾಲೂಕಲ್ಲೂ ಸಹ ಈ ಪೋಕ್ಸೋ ಕಾಯ್ದೆಗಳು ಅಂದ್ರೆ ಪೋಕ್ಸೋ ಸಂಬಂಧಪಟ್ಟಂತ ಪ್ರಕರಣಗಳು ಚಾಲ್ತಿಯಲ್ಲಿವೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಒಂದು 2 ತಿಂಗಳಾಗಿರ್ಬೋದು, ಮೈಸೂರಿನ ಗಂಗೋತ್ರಿ ಅಂತಿದೆ. ಆ ಏರಿಯಾದಲ್ಲಿ ಒಬ್ಬ ಬಿಹಾರದಿಂದ ಬಂದಂತ ಒಬ್ಬ ವ್ಯಕ್ತಿ ಒಂದು 4 ವರ್ಷದ ಹೆಣ್ಣು ಮಗು ಮೇಲೆ ಅತ್ಯಾಚಾರ ಮಾಡಿ ಆ ಮಗುನ ಸಾಯಿಸಿರ್ತಾನೆ. ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಒಂದು 2 ತಿಂಗಳಲ್ಲಿ ಜಡ್ಜ್ಮೆಂಟ್ ಆಯಿತು, ಆತನಿಗೆ ಜೀವಾವಧಿ ಶಿಕ್ಷೆ ಆಯಿತು. ಅಂದ್ರೆ ನಮ್ಮ ಸಮಾಜದಲ್ಲಿ ಕಾಮುಕರು ಇರ್ತಾರೆ. ಆ ಕಾಮುಕರಿಂದ ರಕ್ಷಿಸಿಕೊಳ್ಳೋದು ಹೇಗೆ ಅಂದ್ರೆ, ಇಲ್ಲಿ ಬಂದಿರುವಂಥ ತಾಯಿಯಂದಿರು ತಮ್ಮ ಮಕ್ಕಳಿಗೆ ಮೊದಲಿಗೆ ಮಕ್ಕಳಿಗೆ ಗುಡ್ ಟಚ್ ಮತ್ತು ಬ್ಯಾಡ್ ಟಚ್ ಅಂದ್ರೆ ಒಬ್ಬ ವ್ಯಕ್ತಿ, ಬೇರೆ ವ್ಯಕ್ತಿ ನಮ್ಮ ಮಕ್ಕಳನ್ನ ಯಾವ ದೃಷ್ಟಿಯಲ್ಲಿ ನೋಡ್ತಾನೆ, ಆತ ನಮ್ಮ ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು ಯಾವ ರೀತಿ ಬಿಹೇವಿಯರ್ ಮಾಡ್ತಾರೆ, ಆತ ದೇಹದ ಮೇಲೆ ಯಾವ ರೀತಿ ಸ್ಪರ್ಶ ಮಾಡ್ತಾರೆ, ಯಾವುದೇ ಒಂದು ಮಗು ಅಥವಾ ಈ ಪೋಕ್ಸೋ ಕಾಯ್ದೆ ಬಂದಿರೋದೇ ಮಕ್ಕಳನ್ನ ರಕ್ಷಣೆ ಮಾಡೋಕ್ಕೋಸ್ಕರ. ಈ ಕಾಯ್ದೆ ಬೇರೆ ಕಾಯ್ದೆ ರೀತಿಯಲ್ಲ ತುಂಬಾ ಸ್ಟ್ರಾಂಗ್. ಅಂದ್ರೆ ಒಂದು ಸತಿ ಪೋಕ್ಸೋ ಆಕ್ಟ್ ಕಾಯ್ದೆಯಲ್ಲಿ ಯಾವುದೇ ಒಬ್ಬ ಅಪರಾಧಿ FIR ಆಯ್ತು ಅಂದ್ರೆ ಆತನಿಗೆ ಯಾವುದೇ ಕಾರಣಕ್ಕೂ ಬೇಲ್ ಸಿಕ್ಕಲ್ಲ. ಹಾಗೆ ಮಕ್ಕಳನ್ನ ತಾಯಿಯಂದಿರಾದವರು ಗುಡ್ ಟಚ್ ಬ್ಯಾಡ್ ಟಚ್ ಅಂದ್ರೆ ಮಕ್ಕಳನ್ನ ಮನೆಯಲ್ಲೇ ತಾವು ಹೇಳ್ಕೊಡ್ಬೇಕು, ಯಾವ ದೇಹದಲ್ಲಿ ಯಾವ ಅಂಗವನ್ನು ಸ್ಪರ್ಶ ಮಾಡ್ತಾರೆ ಅಂತ ಅಂಗ ಸ್ಪರ್ಶ ಮಾಡುವಂತ ಸಂದರ್ಭ ಯಾರಾದ್ರೂ ಮಾಡಿದರೆ ನಮ್ಗೆ ಬಂದು ತಿಳಿಸ್ಬೇಕು, ತಾಯಂದಿರು ನಮ್ಮನ್ನ ಬಂದು ತಿಳಿಸ್ಬೇಕು, ಯಾರು ಈ ರೀತಿ ಬ್ಯಾಡ್ ಟಚ್ ಗುಡ್ ಟಚ್ ಅಂತ ವಿಶೇಷವಾಗಿ ಮಕ್ಕಳನ್ನ ಹೇಳ್ಕೊಡೋಂಥ ಜವಾಬ್ದಾರಿ ಪ್ರತಿ ತಾಯಂದಿರ ಮನೆಯಲ್ಲಿ ಇರ್ತದೆ. ಅದೇ ರೀತಿ ಈ ಕಾಯ್ದೆ ಬಂದಿದ್ದು 2012ರಲ್ಲಿ, ಪ್ರಥಮವಾಗಿ 2012ರಲ್ಲಿ ಈ ಕಾಯ್ದೆಯನ್ನು ಜಾರಿಗೆ ತರಲಾಯಿತು. ಈ ಕಾಯ್ದೆ ಏನು ಮಕ್ಕಳ ಮೇಲೆ ಆಗುವಂತ ದೌರ್ಜನ್ಯ ಹಾಗೂ ಲೈಂಗಿಕ ಕಿರುಕುಳ ಹಾಗೂ ಮಕ್ಕಳನ್ನ ಅಶ್ಲೀಲ ಚಿತ್ರಗಳಿಂದ ರಕ್ಷಿಸಲು. ಅಂದ್ರೆ ಕೆಲವೊಂದು ಸಾರಿ ಕೆಲವು ಕಾಮುಕರು ಏನ್ ಮಾಡ್ತಾರೆ ಅಂದ್ರೆ ಮೊಬೈಲ್ನಲ್ಲಿ ಕೆಲವೊಂದು ಅಶ್ಲೀಲ ಚಿತ್ರಗಳನ್ನ, ವಿಡಿಯೋಗಳನ್ನ ತೋರಿಸುವಂಥದ್ದು. ಅದರಿಂದ ತೋರಿಸಿದ್ರು ಕೂಡ ಈ ಕಾನೂನಿನ ಅಡಿಯಲ್ಲಿ ಅದು ಕೂಡ ಶಿಕ್ಷಾರ್ಹ ಅಪರಾಧವಾಗಿರ್ತದೆ. ಅಂತ ವಿಡಿಯೋಗಳನ್ನ ತೋರಿಸೋದಾಗ್ಲಿ, ಆ ರೀತಿ ಏನಾರ ತಮ್ಮ ಮಕ್ಕಳು ತಮ್ಮ ಬಳಿ ಬಂದು ಹೇಳಿದಂಥ ಸಂದರ್ಭದಲ್ಲಿ ಅಂಥವರ ವಿರುದ್ಧ ಕಡಾಖಂಡಿತವಾಗಿ ತಾವು ಹೋಗಿ ಠಾಣೆಯಲ್ಲಿ ದೂರು ಕೊಡೋದು ಸೂಕ್ತ ಎನಿಸುತ್ತದೆ. ನೋಡಿ, ಅದೇ ರೀತಿ ಇಲ್ಲಿ ಲಿಂಗ ತಾರತಮ್ಯ ಇಲ್ಲ. ಈ ಕಾಯ್ದೆಯಡಿಯಲ್ಲಿ ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು 18 ವರ್ಷದ ಕೆಳಗೆ ಇರುವಂತ ಎಲ್ಲರಿಗೂ ಸಹ ಈ ಕಾಯ್ದೆ ಅನ್ವಯವಾಗುತ್ತದೆ.
ನೋಡಿ, ಯಾವಾಗ ಒಬ್ಬ ತಾಯಿ ಭ್ರೂಣ ಅಂದ್ರೆ ಯಾವ ಗರ್ಭಾವಸ್ಥೆ ಹೊಂದಿರ್ತದೆ ಅಲ್ಲಿಂದ ಹಿಡಿದು 18 ವರ್ಷದ ಒಳಗೆ ನಾವು ಅವರನ್ನ ಮಗು ಅಂತಾನೆ ಪರಿಗಣಿಸ್ತೇವೆ. ನಂತರ ಈ ಪೋಕ್ಸೋ ಕಾಯ್ದೆ ಕೆಲವೊಂದು ಬಲಿಪಶು ವಿಶೇಷ ನ್ಯಾಯಾಲಯದಲ್ಲಿ ಇದನ್ನ ಬಗೆಹರಿಸಲಾಗುತ್ತದೆ. ಹಾಗೆ ಯಾರು ಈ ಪೋಕ್ಸೋ ಕಾಯ್ದೆಯಲ್ಲಿ ಹೆಣ್ಣು ಮಗು ಆಗಿರ್ಬೋದು, ಗಂಡು ಮಗು ಆಗಿರ್ಬೋದು, ಯಾರು ಬಲಿಪಶು ಆಗಿರ್ತಾರೆ ಅಂತ್ಯವರಿಗೆ ವೈದ್ಯಕೀಯ ಆರೈಕೆ ಮತ್ತು ಸಮಾಲೋಚನೆ ಮತ್ತು ಪೂರ್ವ ವಸತಿ ಅಂದ್ರೆ ಅವ್ರಿಗೆ ಆದಂತ ಕೆಲವೊಂದು ಸರ್ಕಾರದಿಂದ ಕೆಲವು ಸೌಲಭ್ಯಗಳನ್ನ ಒದಗಿಸ್ಕೊಡ್ತಾರೆ. ಹಾಗೆ ಈ ಪೋಕ್ಸೋ ಕಾಯ್ದೆಯಡಿಯಲ್ಲಿ ಯಾರು ಬಲಿಪಶು ಆಗಿರ್ತಾರೆ ಅಥವಾ ಯಾವ ಮಗು ಈ ಪ್ರಕರಣದಲ್ಲಿ ಇರ್ತಾರೆ ಅಂಥವ್ರನ್ನ ಯಾವುದೇ ಸಮಾಜದ ಮುಂದೆ ಅವ್ರನ್ನ ತೋರಿಸೋದಾಗ್ಲಿ ಅಥವಾ ಟಿವಿ ಮಾಧ್ಯಮ ಆಗಿರ್ಬೋದು, ಪೇಪರಲ್ಲಾಗಿರ್ಬೋದು, ಆಕೆಯ ಭಾವಚಿತ್ರವನ್ನು ತೋರಿಸೋದಾಗ್ಲಿ ಮತ್ತೊಂದಾಗ್ಲಿ ಏನು ಮಾಡಲ್ಲ. ಅದಕ್ಕಾಗಿ ಈ ವಿಶೇಷ ನ್ಯಾಯಾಲಯಗಳನ್ನ ಸೃಷ್ಟಿ ಮಾಡಿರೋದು. ಅಂದ್ರೆ ಯಾರು ವಿಕ್ಟಿಮ್ ಆಗಿರ್ತಾರೆ ಅಂಥವ್ರನ್ನ ಮೊದಲಿಗೆ ಅವರ ಹೇಳಿಕೆಯನ್ನು ಕೂಡ ತುಂಬಾ ಗೌಪ್ಯವಾಗಿ ಅವರ ಹೇಳಿಕೆಯನ್ನು ಕೂಡ ಪಡೆಯುತ್ತಾರೆ. ನಂತರದಲ್ಲಿ ಲೈಂಗಿಕ ಅಪರಾಧಗಳಿಗೆ ಅಂದ್ರೆ 18 ವರ್ಷ 17 ವರ್ಷ ಕೆಲವೊಂದು ಕಾಲೇಜ್ ಮೆಟ್ಲು ಹತ್ತಾ ಇದ್ದಾಗೆ ಲವ್ ಅನ್ನೋ ಬಲೆ ಬೀಳ್ತಾರೆ. ಅದು ಕೂಡ ಆ ಹುಡುಗಿ ಬೇರೆ ಹುಡುಗನ ಜೊತೆ ಓಡೋಗಿರೋ ಮದುವೆ ಆಗಿರ್ಬೋದು ಅಥವಾ ಬೇರೆ ಕಡೆ ಲವ್ ಮಾಡಿ ಓಡೋದ್ರು ಕೂಡ ಅದರಲ್ಲೂ ಕೂಡ ಈ ಪೋಕ್ಸೋ ಆಕ್ಟ್ ಅನ್ವಯ ಆಗ್ತದೆ. ಆದ್ರೂ ಕೂಡ ಬೇಲ್ ಸಿಗಲ್ಲ. ತಾವು ಇಬ್ಬರ ನಡುವೆ ಸಮ್ಮತಿ ಇದ್ರೂ ಕೂಡ ಬೇಲ್ ಸಿಗಲ್ಲ. ನಾನೇ ಒಂದು ಕೇಸ್ನ ಪರ್ಸನಲ್ ಆಗಿ ಹೇಳಕ್ ಇಚ್ಛೆ ಪಡೋದೇನೆಂದ್ರೆ, ನಂಜನಗೂಡು ಕೇಸ್ ಇದು. ಆಕೆಗೆ 16 ವರ್ಷ ಹುಡುಗಿಗೆ, ಹುಡುಗರಿಗೆ 21 ವರ್ಷ. ಅಂದ್ರೆ ಹುಡುಗನ ಮನೆಯ ಕಡೆ ತುಂಬಾ ಬಡತನ, ಅಂದ್ರೆ ಕಿತ್ತು ತಿನ್ನುವ ಬಡ. ಆದ್ರೂ ಕೂಡ ಅವರ ತಂದೆ ತಾಯಿಗಳು ಆ ಮಗನ್ನ BCom ಮಾಡ್ತಾ ಇರ್ತಾನೆ, ಅವನು ಓದ್ತಾ ಇರ್ತಾನೆ. ಅವರ ಮನೆಯಲ್ಲಿ ಆಧಾರ ಸ್ತಂಭ ಅಂದ್ರೆ ಅವನೊಬ್ಬ ಇರ್ತಾನೆ. ಆದ್ರೆ ಅವನು ಕಾಲೇಜಲ್ಲಿ ಆ ಹುಡುಗಿಗೆ ಬರೀ 14ರಿಂದ 15 ವರ್ಷ ಅಷ್ಟೇ, ಹೈಸ್ಕೂಲ್ ಓದ್ತಾ ಇರ್ತಾನೆ. ಆ ಹುಡುಗಿ ಜೊತೆ ಲವ್ ಆಗಿ ಅವರಿಬ್ರು ಕೂಡ ಒಂದೇ ಊರು, ಒಂದೇ ಸಮುದಾಯದವರು. ಆದ್ರೆ ಇವನು BCom ಮಾಡ್ತಾ ಇರ್ತಾನೆ, ಕಾಲೇಜಲ್ಲಿ ಓದ್ತಾ ಇರ್ತಾನೆ, ಆಕೆ ಹೈಸ್ಕೂಲಲ್ಲಿ ಓದ್ತಾ ಇರ್ತಾನೆ. ಆದ್ರೆ ಇಬ್ರು ಕೂಡ ಲವ್ ಮಾಡ್ತಾರೆ, ಓಡೋಗ್ತಾರೆ. ಓಡೋಗಿ ಅವರ ತಂದೆ ಹೋಗಿ ಕಿಡ್ನಾಪಿಂಗ್ ಕೇಸ್ ಕೊಡ್ತಾರೆ. ಕಿಡ್ನಾಪಿಂಗ್ ಕೇಸ್ ಕೊಟ್ಟಾಗ ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಅವರು ಇವರಿಬ್ರು ಬೆಂಗಳೂರಲ್ಲೇ ವಾಸವಾಗಿರ್ತಾರೆ. ಆಗ ಇಬ್ರು ಅರೆಸ್ಟ್ ಆಗಿ ಬರ್ತಾರೆ. ಆದ್ರೆ ಇಲ್ಲಿ ಕಿಡ್ನಾಪಿಂಗ್ ಕೇಸ್ ಹೋಯ್ತದೆ, ಅದ್ರ ಜೊತೆ ಪೋಕ್ಸೋ ಕಾಯ್ದೆನ ಅನ್ವಯ ಆಗ್ತದೆ. ಈ ಪೋಕ್ಸೋ ಕಾಯ್ದೆ ಅನ್ವಯ ಆಯ್ತಾ ಇದ್ದಂಗೆ ಆತನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಈಗಲೂ ಕೂಡ ಜೈಲಲ್ಲಿದ್ದಾರೆ. ಅಂದ್ರೆ 2022ರಲ್ಲಿ ಆಗೋದು, ಇನ್ನೂ ಅವ್ನು ಬೇಲ್ ಸಿಕ್ಕಿಲ್ಲ.
ಆಕೆಯ ಜೊತೆ ಲೈಂಗಿಕ ಸಂಪರ್ಕ ಹೊಂದಿರ್ತಾನೆ. ಡಾಕ್ಟರ್ ಅದು ಸರ್ಟಿಫಿಕೇಟ್, ಡಾಕ್ಟರ್ ಮಾಡಿರುವಂಥ ಮೆಡಿಕಲು ಅವೆಲ್ಲ ಗಣನೆ ತಗೊಂಡು ಅವನಿಗೆ ಇನ್ನೂ ಕೂಡ ಬೇಲ್ ಸಿಕ್ಕಲ್ಲ. ಆದರೆ ಅವನೇನೋ ಹುಡುಗಾಟದಲ್ಲೋ ಅಥವಾ ಮತ್ತೊಂದರಲ್ಲಿ ಮಾಡ್ದ, ಬಟ್ ಅವ್ರ ತಂದೆ ತಾಯಿಗಳು ಎಷ್ಟು ಶ್ರಮ ಪಡ್ತಾ ಇದ್ದಾರೆ ಅಂದರೆ ಅವನ್ನ ಹೊರಗಡೆ ಕರೆಸೋಕ್ಕೆ ಆದ್ರೂ ಕೂಡ ಆಗ್ತಾನೆ. ಅಂದರೆ ನಾನು ಹೇಳ್ತಾ ಇರೋದು ಈ ಕಾಯಿಲೆ ಅಷ್ಟೊಂದು ಸ್ಟ್ರಾಂಗ್ ಆಗಿದೆ. ಯಾಕಂದ್ರೆ ಒಂದು ಸಲ ಕಸ್ಟಡಿಗೆ ಹೋಯ್ತು ಅಂದರೆ ಅವನಿಗೆ ಬೇಲ್ ಸಿಗೋದೇ ಕಡಿಮೆ. ಹಾಗೆ ಈ ಕಾಯಿಲೆ ತುಂಬಾ ವಿಶೇಷವಾದ ಕಾಯಿಲೆ. ಹಾಗಾಗಿ ತಾವು ತಮ್ಮ ಮಕ್ಕಳಿಗೆ ಮೊದಲಿಗೆ ತಿಳಿಸುವಂಥದ್ದು, ತುಂಬಾ ಚಿಕ್ಕ ಮಕ್ಕಳು, ಸ್ಕೂಲಲ್ಲಿ ಓದುವಂಥ ಮಕ್ಕಳು, ಅವರಿಗೆ ತಾವು ಮನೆಯಲ್ಲಿ ಉತ್ತಮವಾದ ಜ್ಞಾನವನ್ನು ತುಂಬಬೇಕು. ಅಂದರೆ ಹೈಸ್ಕೂಲಿಂದ ಕೆಳಗಡೆ ಇರುವಂಥ ಮಕ್ಕಳಿಗೆ ಗುಡ್ ಟಚ್ ಬ್ಯಾಡ್ ಟಚ್ ಬಗ್ಗೆ ತಾವು ಹೇಳ್ಕೊಡ್ಲೇಬೇಕು. ಇಲ್ಲಾಂದ್ರೆ ಕೆಲವೊಂದು ಮಗು ಹೇಳೋಕ್ಕೂ ಆಗಲ್ಲ, ಈ ಕಡೆ ಅನುಭವಿಸೋಕ್ಕೂ ಆಗಲ್ಲ, ತುಂಬಾ ಒದ್ದಾಡ್ತಾ ಇರ್ತದೆ, ಅಂತ ಪರಿಸ್ಥಿತಿ ಇರ್ತದೆ. ಹಾಗಾಗಿ ತಾವು ತಮ್ಮ ಮಕ್ಕಳ ಬಗ್ಗೆ ತುಂಬಾ ಜಾಗೃತೆ ವಹಿಸೋದು ಸೂಕ್ತ ಅನ್ನೋದು ನನ್ನ ಅಭಿಪ್ರಾಯ. ನನ್ನನ್ನು ಇಷ್ಟೊತ್ತು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಬಾಲ್ಯ ವಿವಾಹ ಅಂದ್ರೆ ಆಲ್ಮೋಸ್ಟ್ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. 18 ವರ್ಷದ ಒಂದು ಹೆಣ್ಣು ಮಗಳ ಮತ್ತು 21 ವರ್ಷದ ಒಂದು ಗಂಡು ಮಗ, ಇವರಿಬ್ಬರು ನಡುವೆ ಒಂದು ಮದುವೆ ಆದ್ರೆ ಅದು ಬಾಲ್ಯ ವಿವಾಹ. ಅರ್ಥ ಆಯ್ತಾ? ನೋಡಿ, ಹಿಂದೆ ಒಂದಿತ್ತು, ಸುಮಾರು 1829ರಲ್ಲಿ ಶಾರದಾ ಆಕ್ಟ್ ಅಂತ ಇತ್ತು. 1829ರಲ್ಲಿ ಅಲ್ಲಿ 14 ವರ್ಷದ ಕೆಳಪಟ್ಟಂತ ಮಕ್ಕಳಿಗೆ ತೊಟ್ಟಿಲು ವಿವಾಹ ಅಂತ ಮಾಡ್ಬಿಟ್ಟಿದ್ರು. ಅಥವಾ ಆರು ಹುಟ್ಟಿದಂತ 6 ತಿಂಗಳು 1 ವರ್ಷದೊಳಗೆ ತೊಟ್ಲಲ್ಲಿದ್ರೆ ಇಂಥ ಮಗಳು ಇಂಥವ್ರಿಗೆ ಅಂತ ಹೇಳಿ ಅವರು ಫಿಕ್ಸ್ ಮಾಡ್ಕೊಬಿಡ್ತಿದ್ರು. ಇದನ್ನ ಆಲ್ಮೋಸ್ಟ್ ನಾವು ಪೂರ್ವಜರಿಂದ ಕೇಳಿರ್ಬೋದು ಅಥವಾ ಕೇಳಿದ್ರು ಸಹ ಇರ್ಬೋದು. ಈ ಬಾಲ್ಯ ವಿವಾಹ ಮಾಡೋದಕ್ಕೆ ಮೂಲ ಕಾರಣಗಳೇನು? ಮೊದಲನೇದು ಬಡತನ. ಬಡತನ ಯಾಕಿಲ್ಲ, ಎಲ್ಲರಿಗೂ ಬಡತನ ಇದ್ದೇ ಇದೆ. ಆದ್ರೆ ಇಲ್ಲಿ ಏನಾಗ್ಬಿಟ್ಟಿದೆ ಅಂತ ಅಂದ್ರೆ, ಎರಡನೇ ಕಾರಣ ಬಂದು ಜವಾಬ್ದಾರಿ. ನಮ್ ಜವಾಬ್ದಾರಿ ಕಳ್ಕೋಬೇಕು, ನನ್ನ ಮಗಳ ಮದುವೆನ ಮಾಡ್ಬಿಡ್ಬೇಕು ಅನ್ನೋದು ತಂದೆ ತಾಯಿ ಆಸೆ ಆಗಿದೆ. ಆದ್ರೆ ನಾವ್ ಹೇಳ್ಬೇಕಾಗಿರೋದೊಂದು, ನಾವು ಈ ಒಂದು ಜನ್ಮದಲ್ಲಿ ಬದುಕ್ತಾ ಇದೀವಿ, ನಮ್ದು ಅಂತ ಏನೂ ಇರಲ್ಲ, ಪಾತ್ರಧಾರಿಗಳಷ್ಟೇ. ಅದಕ್ಕೆ ಬಡತನ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ನಿಮ್ಮಲ್ಲಿರೋ ಬಡತನ, ತಮ್ಮಲ್ಲಿರೋ ನೋವುಗಳು, ಇವುಗಳನ್ನು 20 ವರ್ಷ ಗುಪ್ತವಾಗಿ ಇಟ್ಕೊಂಡು ನೀವು ಕಠಿಣ ಶ್ರಮ ಮಾಡಿದ್ರೆ 70 ವರ್ಷ ಚೆನ್ನಾಗಿರುತ್ತೆ. ಮತ್ತೆ ಮೂಢನಂಬಿಕೆ, ಮತ್ತೆ ಇನ್ನೊಂದೇನು ಅಂತಂದ್ರೆ, ಆ ರಕ್ತ ಸಂಬಂಧದಲ್ಲಿ ಹಿಂದೆ ನಮ್ಮ ಮನೆಗಳಲ್ಲಿ ಅಜ್ಜಿ ಇರ್ತಾರೆ, ಮುತ್ತಜ್ಜಿರು, ಅವ್ರು ಹೇಳ್ತಾರೆ, ನನಗೆ 80 ವರ್ಷ ಆಯ್ತು ಮಗಳೇ, ನನ್ಗೆ ಒಂದೇ ಒಂದು ಆಸೆ, ನನ್ನ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಅಂತಂದ್ರೆ ನೀನ್ ಮದುವೆ ಮಾಡ್ಬಿಡ್ಬೇಕಂತ ತುಂಬಾ ಅಂತ. ನಾವು ಹೂ ಅಂದ್ಬಿಟ್ಟು ತಲೆ ಕೊಡ್ತು ಅಂತಂದ್ರೆ ಆ ಕ್ಷಣದಲ್ಲಿ ಮದುವೆ ಆಗೋದಕ್ಕೆ ಎಲ್ರಿಗೂ ಇಷ್ಟ ಆಗುತ್ತೆ, ಆದ್ರೆ ಹಳ್ಳಕ್ ಬಿದ್ದ ಮೇಲೆ ಗೊತ್ತಾಗುತ್ತೆ ಈಜ್ ಬರಲ್ಲ ಯಾರಿಗೂ ಅಂತ. ಸೊ ಅದರಿಂದ 18 ವರ್ಷ ಮೇಲ್ಪಟ್ಟು ಅಂತಲೂ ಹೇಳಕ್ ಬರೋದಿಲ್ಲ ಇದನ್ನ. ನನ್ನ ಪ್ರಕಾರ ಒಂದು 25 ವರ್ಷ ಫುಲ್ಲಿ ಎಜುಕೇಟೆಡ್ ಆಗಿ ನೀವು ಮದುವೆ ಆದ್ರೆ ಗಂಡನಿಗೆ ಏನ್ ಗೌರವ ಕೊಡ್ಬೇಕು, ಗಂಡ ಆದವನು ಅಂದ್ರೆ ಗಂಡ ಮಕ್ಕಳಿಗೆ ಹೆಂಡತಿ ಏನ್ ಗೌರವ ಕೊಡ್ಬೇಕು, ಅತ್ತೆ ಜೊತೆ ಹೇಗಿರ್ಬೇಕು, ನನ್ನ ಜೀವನ ಹೇಗ್ ಮಾಡ್ಬೇಕು ಅನ್ನೋದು ಇಂಪಾರ್ಟೆಂಟ್ ಅಂತ ಗೊತ್ತಾಗುತ್ತೆ. ಈಗ ಬಾಲ್ಯ ವಿವಾಹ, ಬಾಲ್ಯ ಅಂದ್ರೆ ಏನಂದ್ರೆ ಪುಟ್ಟ, ಈ ಪುಟ್ಟ ಮಕ್ಕಳು ಬಾಲ್ಯದಲ್ಲಿ ಆಟ ಆಡ್ತಾರೆ. ಸಾಮಾನ್ಯವಾಗಿ ಅಲ್ಲಿ ಬಾಲ್ಯ ಹೇಗಿತ್ತು ಅಂತಂದ್ರೆ ಅವರು ಆಟ ಆಡ್ತಿದ್ದು, ಅವ್ರ ಹಾಡುಗಳು ಹೇಳ್ತಿದ್ದು, ಅವ್ರ ಆಟ ಉಪಚಾರದ ಬಗ್ಗೆ ಮಾತ್ರ ಮಾತಾಡ್ತಾರೆ, ಅಲ್ಲಿ ಸಂಸಾರದ ಬಗ್ಗೆ ಮಾತಾಡೋದಿಲ್ಲ. ಸೊ ಪ್ರತಿಯೊಂದು ವಯಸ್ಸಿನಲ್ಲಿ ಯಾವ್ಯಾವ ವಯಸ್ಸಿನಲ್ಲಿ ಏನೇನು ನಾವು ಅನುಭವಿಸ್ಬೇಕು ಅದನ್ನ ಅನುಭವಿಸಿದ್ರೆ ಅದು ತೃಪ್ತಿಕರವಾಗಿರುತ್ತೆ. ಅದರಿಂದಾಗಿ ಬಾಲ್ಯ ವಿವಾಹ ನಿಷೇಧ ಮಾಡೋದು ಅದು ಕಾನೂನು ಪ್ರಕಾರ ಸರಿ ಇರುತ್ತೆ. ಹಿರಿಯರ ಆಸೆ ಹಿರಿಯರ್ಸ್ ಅಂತ ಹೇಳಿದ್ದೀನಿ, ಅದು ಆಲ್ಮೋಸ್ಟ್ ಅದು ಅವತ್ತು ಫಾರ್ ಎಕ್ಸಾಂಪಲ್ ಏನು ಅಂತಂದ್ರೆ ತಂಗಿ ಅಣ್ಣ ಎಲ್ಲ ಇರ್ತಾರೆ ಒಂದೇ ಕುಟುಂಬದಲ್ಲಿ, ಹೆಣ್ಸಿಗರೆಲ್ಲ ಇಲ್ಲವೇ. ಅವ್ರು ಹೇಳ್ತಾರೆ, ಅಣ್ಣ ನಾನು ಮದುವೆ ಆಗಿ 4 ತಲೆ ಆಗೋಯ್ತು ನಮಗೂ ನಿಮಗೂ, ನಮ್ಮ ಸಂಬಂಧ ಈಗ ರಕ್ತ ಸಂಬಂಧ ಉಳಿಬೇಕು ಅಂತ ಅಂದ್ರೆ ನಿಮ್ಮ ಮಗಳನ್ನ ನನ್ನ ಮಗನ ಕೊಟ್ಬಿಡಿ ಅಂತ. ಅಯ್ಯೋ ತಂಗಿ ಕೇಳ್ಬಿಟ್ಟು ಯಾವತ್ತು ಕೇಳಿದ್ದೀರಿ, ಇವತ್ತು ಕೊಟ್ಬಿಟ್ಟು ಮದುವೆ ಮಾಡಿದ್ರೆ ನಾಳೆ ಅನುಭವಿಸ್ತೀವಿ. ಇನ್ನೊಂದೇನು ಅಂತಂದ್ರೆ ಬಾಲ್ಯ ವಿವಾಹಕ್ಕೆ ದಂಡನೆ ಏನು? ನಾವು ಬಾಲ್ಯ ವಿವಾಹ ಮಾಡಿದ್ರೆ 2 ವರ್ಷ ಜೈಲು ಶಿಕ್ಷೆ ಮತ್ತು 1 ಲಕ್ಷ ರೂಪಾಯಿವರೆಗೂ ದಂಡ ವಿಧಿಸಬಹುದು, ಅಥವಾ ಇವೆರಡೂ ಸಹ ವಿಧಿಸಬಹುದು. ಬಾಲ್ಯ ವಿವಾಹಕ್ಕೆ ದಂಡನೆ ಯಾರ್ಯಾರು ಕೊಡ್ತಾರೆ? ಮದುವೆಗೆ ಭಾಗವಹಿಸಿದವರು ವೆರಿ ಇಂಪಾರ್ಟೆಂಟ್. ಬರೀ ಗಂಡು ಹೆಣ್ಣು ಅಪ್ಪ ಅವನ್ ಮದುವೆ ಆದ ಅವ್ನ ಜೈಲ್ಗೆ ಹೋಗ್ತಾನೆ ಅವ್ರ ಅಪ್ಪ ಅಮ್ಮ ಅನ್ನೋದಲ್ಲ, ಮದುವೆಗೆ ಯಾರು ಭಾಗಿಯಾಗಿರ್ತಾರೆ ಅವ್ರು ಹೆಂಗಿರ್ತಾರೆ. ನಾನು ಒಂದ್ಸತಿ ಅವ್ರ ದಾರಿ ಹೇಳ್ಕೊಳ್ಳೋಣಪ್ಪ, ಆ ಮಗಳಿಗೆ ಒಳ್ಳೇದಾಗ್ಲಿ ಅಂತ, ಆದ್ರೆ ಅವ್ರು ಮಾಡ್ತಿರೋದೇ ಅಲ್ಲ. ಸೊ ಒಂದು ಆಮೇಲೆ ಫಾರ್ ಎಕ್ಸಾಂಪಲ್ ಮದುವೆ ಆಗ್ಬೇಕಾದ್ರೆ ಒಂದು ದೇವಸ್ಥಾನ ಅಥವಾ ಒಂದು ಕೊಠಡಿ, ಒಂದು ಭವನ ಅಂತ ಕೊಟ್ಟಿರ್ತಾರೆ, ಅಲ್ಲಿಯ ಮಾಲೀಕರು ಅವ್ರಿಗೂ ಸಹ ಶಿಕ್ಷೆ ಆಗುತ್ತೆ. ಇನ್ನೊಂದು ಮುಖ್ಯವಾದದ್ದು ಪುರೋಹಿತರು, ಮಂತ್ರ ಹೇಳ್ಕೊಂಡು ತಾಲಿ ಕಟ್ಟಿಸ್ತಾರಲ್ಲ ಅವ್ರಿಗೂ ಸಹ ಜೈಲಾಗುತ್ತೆ. ಹೆಣ್ಣಿನ ತಂದೆ ತಾಯಿ, ಗಂಡಿನ ತಂದೆ ತಾಯಿ ಮತ್ತು ಅವ್ರ ಬಂಧು ಬಳಗದವರು, ಅಲ್ಲಿ ಯಾರು ಭಾಗವಹಿಸಿರ್ತಾರೆ ಅವರು. ಕೆಲವರು ಏನ್ ಮಾಡ್ತಾರೆ, ಇತ್ತೀಚೆಗೆ ಬೆಳಗ್ಗೆ 4 ಗಂಟೆಗೆ ಹೋಗ್ಬಿಟ್ಟು ಮದುವೆ ಮಾಡ್ಬಿಡ್ತಾರೆ. ಆಮೇಲೆ ಮಾರ್ನಿಂಗ್ ಯಾರೇ ಏನ್ ಹೇಳಿದ್ರು ಕಾಲುಂಗುರ ತೆಗಿಸ್ಬಿಡ್ತಾರೆ, ತಾಲಿ ತೆಗಿಸ್ಬಿಡ್ತಾರೆ. ಬರ್ತಡೇ ಪಾರ್ಟಿ ಇತ್ತು ಸ್ವಾಮಿ, ನಾವ್ ಯಾವ್ದೋ ಅಕ್ಕೆ ಕೊಟ್ಕೊಂಡಿದ್ದೋ ಒಂದು ಫಂಕ್ಷನ್ ಮಾಡೋದು ಅಂತಾರೆ. ಆದ್ರೆ ಮದುವೆ ಆದ ನಂತರನೂ ಸಹ ಇದು ಅಪ್ಲೈ ಆಗುತ್ತೆ. ಮದುವೆ ಆದ ನಂತರ ಅವ್ರು ಏನ್ ಮಾಡ್ತಾರೆ, ಆಟೋಮೆಟಿಕಲಿ ಇವತ್ತಿನ ವಿಚಾರದಲ್ಲಿ ಮದುವೆ ಆದ ಮೇಲೆ ಸಂಸಾರ ಹೃದಯ ಇದೆ, ಪ್ರೆಗ್ನೆಂಟ್ ಆಗೇ ಇದೆ. ಸೊ ನಾವು ನೆಕ್ಸ್ಟ್ ಎಲ್ಲಿ ಹೋಗ್ಬೇಕು? ಮನೇಲೆ ಎಲ್ಲ ಗೋಪ್ಯವಾಗಿ ಆಗುತ್ತಾ? ಇಲ್ಲ. ಅದೇನಾಗುತ್ತೆ, ಹಾಸ್ಪಿಟ್ಲ್ ಬರಬೇಕು, ಡಾಕ್ಯುಮೆಂಟ್ಗಳು ನೋಡ್ತಾರೆ, ಅದು ಸಹ ನೀವು ಸಿಕ್ಕಾಕೊಳ್ತೀವಿ. ಇನ್ನು ಬಾಲ್ಯ ವಿವಾಹ ನಿಷೇಧಾಧಿಕಾರಿಗಳು ಅಂತ ಬರುತ್ತೆ. ಬಾಲ್ಯ ವಿವಾಹ ನಡೀತಾ ಇದೆ, ನಮ್ಗೆ ಗೊತ್ತಿರುತ್ತೆ, ಇಲ್ಲೇ ನಡೀತಾ ಇದೆ, ಇಂತಿಂತವ್ರ ಮಕ್ಕಳೇ ಇಲ್ಲೇ ನಡೀತಾ ಇದೆ, ಎಲ್ಲ ಗೊತ್ತಿರುತ್ತೆ. ಆದ್ರೆ ಬುದ್ಧಿವಂತರು ಇರ್ತೀವಿ ನಾವು, ಇಂಥವ್ರಿಗೆ ಹೇಳ್ಬೇಕು ಅಂತ ಇರ್ತೀವಿ, ಆದ್ರೆ ಹೇಳಲ್ಲ. ಯಾಕಪ್ಪ ಅಂತಂದ್ರೆ ಭಯ. ನಮ್ಮಲ್ಲಿ ಒಳಗಡೆ ಭಯ ಇದ್ರೆ ನಾವು ಆಲ್ಮೋಸ್ಟ್ 75% ಡೆತ್.
ಆ ಭಯನ ಕಿತ್ತಾಕ್ಬಿಟ್ರೆ ಏನಾದ್ರೂ ಒಂದಾಗುತ್ತೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೂ ನಾವು ಮಾಹಿತಿ ಕೊಡ್ಬೋದು. ಅವಾಗ ನಿಮ್ಗೆ ಬರ್ಬೋದು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇವರೇ ಹೇಳಿದ್ರು ಅಂತ ಹೇಳ್ಬಿಡ್ತಾರೆ ಅಂತ ಬರ್ಬೋದು, ಇರ್ಲಿ ಆಮೇಲೆ ಹೇಳ್ತೀನಿ. ಮತ್ತೆ ನಮ್ಮ ಪ್ರೌಢಶಾಲೆ ಹೈಸ್ಕೂಲ್ ಶಿಕ್ಷಕರಿದ್ದಾರಲ್ಲ, ಅವರ ಹೆಡ್ ಮಾಸ್ಟರ್, ಅವ್ರಿಗೂ ನಾವು ಮಾಹಿತಿ ಕೊಡ್ಬೋದು. ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಮಾಹಿತಿ ಕೊಡ್ಬೋದು, CDPO officer ಕೊಡ್ಬೋದು, ತಹಸೀಲ್ದಾರ್ ಕೊಡ್ಬೋದು. ಯಾವುದು ನಾನು ಹೋಗಕ್ಕಾಗೋದಿಲ್ಲ ಅಂತಂದ್ರೆ ಒಂದು ಫೋನು ಜಸ್ಟ್ ಒಂದು ಕೀಪ್ಯಾಡ್ ಸೆಟ್ ಅಲ್ಲಿ 1098 ಅಂತ ಡಯಲ್ ಮಾಡಿದ್ರೆ ಅದು ಡೈರೆಕ್ಟ್ ಕನೆಕ್ಟ್ ಆಗುತ್ತೆ. ಅದು ನಮ್ಮ ತಾಲೂಕಲ್ಲಿ ಎಲ್ಲೂ ಕನೆಕ್ಟ್ ಆಗಲ್ಲ. ಅವರು ಕೇಳೋದೇನು ಅಂತಂದ್ರೆ, ನೀವ್ ಯಾರು, ಯಾಕೆ ಕೇಳ್ತಾ ಇದ್ದೀರಿ, ಅವ್ರು ನಿಮ್ಗೆ ಏನ್ ಸಂಬಂಧ, ಅವ್ರು ಏನು ಪ್ರಶ್ನೆ ಮಾಡಲ್ಲ. ಅವ್ರು ಹೇಳೋದಿಷ್ಟೇ, ಎಲ್ಲಿ ಮದುವೆ ನಡೀತಾ ಇದೆ, ಎಲ್ಲಿ ಮದುವೆ ನಡೀತಾ ಇದೆ, ಯಾ ಗಂಡು ಹೆಣ್ಣು ಹುಡುಗಿ ಮತ್ತು ಹುಡುಗನ ಹೆಸರೇನು, ಅವ್ರ ತಂದೆ ತಾಯಿ ಹೆಸರೇನು, ಯಾವ ಊರು, ಇಷ್ಟು ಹೇಳಿದ್ರೆ ಸಾಕು. ಮತ್ತೆ ಅವ್ರು ನಿಮ್ಗೆ ಫೋನ್ ಮಾಡಲ್ಲ. ಇದರಿಂದಾಗಿ ಕೆಲವರು ಅನ್ಕೋಬಹುದು, ಅಯ್ಯೋ ಹೆಂಗೋ ನಾನು ಭಾರನ ಕಮ್ಮಿ ಮಾಡ್ಕೊತಾ ಇದ್ದೆ, ನಮ್ಮ ಜವಾಬ್ದಾರಿಯಿಂದ ನಾನು ರಿಲೀಫ್ ಆಗ್ತಾ ಇದ್ದೆ, ಈ ತಂದು ಇವರೆಲ್ಲ ಹಿಂಗ್ ಮಾಡ್ಕೊಟ್ರಲ್ಲ ಅಂತ. ಆದ್ರೆ ಅವರು ಜವಾಬ್ದಾರಿ ಕಳ್ಕೊಳಕ್ ಹೋಗ್ತಾ ಇದ್ದಾರೆ, ಆದ್ರೆ ಅದ್ರ ಹಿಂದೆ ಅವ್ರ ಮಕ್ಕಳನ್ನ ಬಾಳ ಹಾಳು ಮಾಡ್ತಾ ಇದ್ದಾರೆ. ಅದು ಗೊತ್ತಾಗ್ಬೇಕು. ಈಗ ಬಾಲ್ಯ ವಿವಾಹ ಆದ್ರೆ ಯಾಕೆ ನಮ್ಮ ಕಾನೂನು ಬೇಡ, ಅದನ್ನ ಮಾಡಬೇಡಿ ಅಂತ ಹೇಳುತ್ತೆ ಅಂತಂದ್ರೆ, ಹಿಂದೆ ಒಳ್ಳೆ ಪೌಷ್ಟಿಕಾಂಶದ ಆಹಾರ ಸಿಗ್ತಾ ಇತ್ತು, ಇವತ್ತು ಒಳ್ಳೆ ಆಹಾರ ಸಿಗ್ತಾ ಇಲ್ಲ. ಯಾಕಂದ್ರೆ ಈಗ ಹೋಟೆಲ್ಗೂ ಊಟ ಮಾಡಕ್ ಹೋಗ್ತಾ ಇಲ್ಲ. ಒಂದು ದಿನ ಹೋಟೆಲ್ ಊಟ ಮಾಡಿದ್ರೆ ಗ್ಯಾಸ್ಟ್ರಿಕ್ ಬರುತ್ತೆ. ಸೊ ಆ ಒಂದು ಹೆಣ್ಣಿನ ದೈಹಿಕವಾಗಿ ಅಷ್ಟೊಂದು ಗಟ್ಟಿಮುಟ್ಟಾದ ದೇಹ ಇಟ್ಟುಕೊಂಡಿರಲ್ಲ. ಆ ಗರ್ಭಿಣಿ ಆದ ನಂತರ ಡೆಲಿವರಿ ಸಂದರ್ಭದಲ್ಲಿ ತೊಂದರೆ ಆಗುತ್ತೆ. ಇವಾಗ ಹೇಳ್ತೀರಿ ಸಿಸರಿನ್ ಅಂತ, ಯಾಕೆ ನಾರ್ಮಲ್ ಡೆಲಿವರಿ ಆಗ್ತಾ ಇರಲ್ಲ, ಸಿಸರಿನ್ ಯಾಕೆ ಮಾಡ್ಬೇಕು, ಅದನ್ನ ನೀವು ಅಂಡರ್ಸ್ಟುಡ್ ಮಾಡ್ಕೋಬೇಕಾಗತ್ತೆ. ಗರ್ಭಪಾತ ಹೆಚ್ಚಾಗುತ್ತೆ, ಮತ್ತೆ ತಾಯಿ ಮರಣ ಹೊಂದುವಂತ ಒಂದು ಅವಕಾಶಗಳು ತುಂಬಾ ಇರುತ್ತೆ, ಅಥವಾ ಮಗುಗೂ ಮರಣ ಹೊಂದುವಂತ ಅವಕಾಶಗಳಿರುತ್ತೆ. ಇನ್ನೊಂದು ಎಲ್ಲಕ್ಕಿಂತ ಹೆಚ್ಚಾಗಿ ಆ ಹೆಣ್ಣು ಮಗಳಿಗೆ ಮಾನಸಿಕವಾಗಿ ಹೇಗಿರ್ಬೇಕು ನಾನು ಅನ್ನೋದನ್ನ ಗೊತ್ತಾಗೋದಿಲ್ಲ. ಇನ್ನು ನಮ್ಮ ದೇಶಕ್ಕೆ ಏನ್ ನಷ್ಟ ಅಂದ್ರೆ ಶಿಕ್ಷಣದಿಂದ ವಂಚಿತರಾಗ್ತಾರೆ. ನಮ್ಮ ಹಳ್ಳಿಗಳಲ್ಲಿ ಈಗಲಿದೆ, ಯಾರು ಎಷ್ಟೇ ಓದಿದ್ರು ಒಂದು ಉದಾಹರಣೆ ಹೇಳ್ಬಿಡ್ತಾರೆ, ಅವನು ಓದ್ದ ಅವನೇನ್ ಮಾಡ್ದ, ಆದ್ರೆ ಅವನು ಗೊತ್ತು ಅವ್ನು ಡಿಗ್ರಿನೇ ಪೇ ಮಾಡ್ಕೊಂಡ್ ಮನೇಲಿ ಇರ್ತಾನೆ. ಇಲ್ಲೆಲ್ಲ ಕುಂತಿರೋರೆಲ್ಲ ಓದ್ದವ್ರೆ, ಇವರೆಲ್ಲ ವೇಸ್ಟ್ಗಳೆಲ್ಲ ಕುಂತವ್ರೆಲ್ಲ ಓದಿದ್ರೆ ವೇಸ್ಟ್ ಆಗಿರೋದು. ಜನ ಹೇಳ್ತಾರೆ, ಇವ್ನು ಓದ್ಬಿಟ್ಟು ಏನ್ ಮಾಡಕ್ಕಾಗತ್ತೆ ಅಂತ ನಮ್ಮ ಹಳ್ಳಿಗಳ ಕಾಮನ್ ಆಗಿ ಹೇಳ್ತಾರೆ. ತಂದೆ ತಾಯಿನೂ ಹಾಗೆ ಹೇಳ್ತಾರೆ, ಮಕ್ಕಳನ್ನ ಓದಿ ಇನ್ನೇನಾದ್ರು ಒಂದು ಆಗುವಂತ ಎಂಕರೇಜ್ ಮಾಡೋದಿಲ್ಲ ಅವರು. ಅದಕ್ಕೆ ಒಂದು ಆಂಗ್ಲ ಭಾಷೆಯ ಒಂದು ಪದ ಇದೆ, never calculate a person in present position because the time has a power to change of the invaluable stone into valuable diamond. Once again I repeat you, never calculate a person in present position because the time has a power to change of the invaluable stone into valuable diamond. ಒಂದು ಕಲ್ಲು ಇರುತ್ತೆ ಅಲ್ಲಿ, ಈ ಕಲ್ಲು ಏನಕ್ಕೆ ಸಹ ಯೂಸ್ ಆಗುತ್ತೆ ಅಂದ್ಬಿಟ್ಟು ಬಿಸಾಕ್ತೀವಿ ನಾವು. ಅಂದ್ರೆ ಆ ಕಲ್ಲನ್ನ ಒಬ್ಬ ಬಡವನ ಅಥವಾ ಯಾರೋ ಒಬ್ರು ಏನು ದುರ್ಬಲರು, ಇವರೆಲ್ಲ ಏನ್ ಮಾಡಕ್ ಸಾಧ್ಯ ಅಂತಾರೆ. ಆದ್ರೆ ಆ ದುರ್ಬಲರು ಚೆನ್ನಾಗಿ ಪರಿಶ್ರಮದಿಂದ ಓದಿದ್ರೆ ಆ ಕಲ್ಲು ಶಿಲೆ ಆಗುತ್ತೆ. ಅಂದ್ರೆ ಆ ಬಡವ್ರ ಮಕ್ಕಳು, ಆ ಬಡವರು ಎಲ್ಲ ಒಂದಾಗ್ತಾರೆ, ಚೆನ್ನಾಗಿರ್ತಾರೆ, ಅಚೀವ್ಮೆಂಟ್ ಮಾಡ್ತಾರೆ. ಇವತ್ತು ನಮ್ಮ ಕ್ಲಾಸ್ಮೇಟ್ಸ್ಗಳು ಇವೆಲ್ಲ ನೋಡ್ತಾ ಇದೀವಲ್ವಾ, ಇವರೆಲ್ಲ ಏನ್ ಅನ್ಕೊಂಡಿರ್ತಾರೆ, ನಾನು ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಜಡ್ಜ್ ಆಗ್ಬೇಕು, ಲಾಯರ್ ಆಗ್ಬೇಕು ಅನ್ಕೊಂಡಿರ್ತಾರೆ. ಸೊ ಆದ್ರೆ ಅವರು ಹೈಸ್ಕೂಲ್ ಕಳೆದ ತಕ್ಷಣ ಅವ್ರ ಮನೇಲಿರೋ ಬಡತನ, ಕಮಿಟ್ಮೆಂಟ್ಗಳು, ಅದರಿಂದಾಗಿ ಓದೋದು ಇಂಟ್ರೆಸ್ಟ್ ಆಗುತ್ತೆ.
ಅದರಿಂದಾಗಿ ಆಮೇಲೆ ಇನ್ನೊಂದು ಹೇಳಿದ್ರು, ಯಾವಾಗಲೂ ಹೈಸ್ಕೂಲು ಕಾಲೇಜು ಬಂದ ತಕ್ಷಣ ಲವ್ ಆಗ್ಬಿಡುತ್ತೆ ಅಂತ. ಕಾರಣ ಯಾರು? ಅದಕ್ಕೆ ಮಕ್ಕಳಲ್ಲ, ನಾವು ಕಾರಣ, ನಮ್ಮ ಮನೆಯವ್ರ ಕಾರಣ. ನಮ್ಮ ಮನೇಲಿ ಇವತ್ತು ಮಾತಾಡ್ತಾ ಇರೋದೇನ್ ಗೊತ್ತಾ? ಪಕ್ಕದ ಮನೆಯಲ್ಲಿ ಚಿನ್ನ ಮಾಡ್ಸ್ಕೊಂಡ್ ಬಂದ ಅವನ ಹೆಂಡತಿಗೆ, ಅವನು ಗ್ರ್ಯಾಂಡ್ ಆಗಿ 20 ಲಕ್ಷ ಖರ್ಚು ಮಾಡಿ ಮದುವೆ ಮಾಡ್ದ, ಅವ್ನ ಸೈಟ್ ತಗೊಂಡು ಮನೆ ಕಟ್ತಾ. ಇದೊಂದೇ ತೃಪ್ತಿ ಇಲ್ಲ ಯಾರಿಗೂ. ನಾವು ಮಾತಾಡ್ಬೇಕಾಗಿರೋದೇನು, ಮಹಾತ್ಮ ಗಾಂಧೀಜಿಯವರು ಮಾತಾಡಿದ್ರ, ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ರ, ಜವಾಹರ್ಲಾಲ್ ನೆಹರು ಬಗ್ಗೆ ಮಾತಾಡಿದ್ರ, ಪ್ರಮುಖ ನಾಯಕರ ಬಗ್ಗೆ ಮಾತಾಡಿದ್ರ, ಸ್ವತಂತ್ರ ಹೋರಾಟಗಾರರ ಬಗ್ಗೆ ಮಾತಾಡಿದ್ರ? ಒಂದು ಮನೇಲಿ ಇದ್ರ ಬಗ್ಗೆ ಡಿಸ್ಕಸ್ ಆಗಲ್ಲ. ನಾವು ಮಾತಾಡೋದೇನೋ, ಅವನು ಶುಂಠಿ ಹಾಕ್ಬಿಟ್ಟು ಅಷ್ಟು ಬೆಳೆದಂತೆ, ಇವನು ಇನ್ನೇನೋ ಮಾಡಾಕ್ಬಿಟ್ಟಂತೆ, ಅವನು ಇನ್ನೇನೋ ಸೈಟ್ ಮಾಡ್ಬಿಟ್ಟು ದುಡ್ಡು ಮಾಡ್ಕೊಂಡ್ಬಿಟ್ಟಂತೆ, ಈ ತರ ಮಾತು. ಅದು ಯೂಸ್ಲೆಸ್. ಬೇಕಾಗಿದೆಯಾ ನಮ್ಗೆ? ಬೇಕಾಗಿಲ್ಲ. ನಮಗ್ ಬೇಕಾಗಿರೋದೇನು, ನಾವು ಬುದ್ಧಿವಂತರಾಗ್ಬೇಕು, ಫುಲ್ಲಿ ಎಜುಕೇಟೆಡ್ ಆಗ್ಬೇಕು, ನಮ್ಮ ಮಕ್ಕಳು ನಮ್ಮ ಪೀಳಿಗೆ ಚೆನ್ನಾಗಿರ್ಬೇಕು. ಅಂದ್ರೆ ಸಮಾಧಾನವಾಗಿ ನಾವು ಆನಂದದಿಂದ ಬದುಕಬೇಕು ಅಂತಂದ್ರೆ ನಮ್ಮ ಸ್ವಂತಿಕೆ ಇರ್ಬೇಕು. ಅದರಿಂದಾಗಿ ಈ ಬಾಲ್ಯ ವಿವಾಹ ಮಾಡಿದ್ರೆ ಏನೇನ್ ತೊಂದರೆ ಆಗುತ್ತೆ ಅಂತ ನಮಗ್ ಗೊತ್ತಾಗುತ್ತೆ. ಇಷ್ಟೊತ್ತು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಂಡ ತಮ್ಮೆಲ್ಲರಿಗೂ ಧನ್ಯವಾದ.
ಕಾನೂನು ಎಂಬ ಪದ ಕೇಳಿದೊಡನೆಯೇ ಬಹಳಷ್ಟು ಜನ ಆತಂಕಕ್ಕೆ ಒಳಗಾಗುತ್ತಾರೆ.
ಕಾನೂನು ಎಂದರೆ ಬರೀ ನ್ಯಾಯ ಮಾತ್ರವಲ್ಲ, ವಾಸ್ತವ ನಿಯಮಗಳ ಕ್ರಮಬದ್ಧ ಜೋಡಣೆಯೇ ಕಾನೂನು.
ಬನ್ನಿ, ಅಂತಹ ಕಾನೂನಿನ ಬಗ್ಗೆ ನುರಿತ ವಕೀಲರಿಂದ ಮಾಹಿತಿ ಪಡೆಯೋಣ.
ತಪ್ಪದೇ ಕೇಳಿ ಕಾನೂನು ಸಲಹೆ ಕಾರ್ಯಕ್ರಮ
ಪ್ರತಿ ಶುಕ್ರವಾರ ಬೆಳಗ್ಗೆ 9:20ಕ್ಕೆ.
ಮರುಪ್ರಸಾರ ಶನಿವಾರ ಮಧ್ಯಾಹ್ನ 3:40ಕ್ಕೆ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.